ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. 86ನಲ್ಲಿ ನಮ್ಮ ಲೈಸೆನ್ಸ್ ರಿನ್ಯೂವಲ್ ಆಗಿರೋದು. ಅವತ್ತಿಂದ ಬಂಗಾರಪೇಟೆಯಲ್ಲಿ ಈ ಗೌರ್ಮೆಂಟು, ಯಾವ ಗೌರ್ಮೆಂಟ್ ಬಂದಲ್ಲ, ಈ ಕೂಲಿ ಅವರು ಅನ್ನೋದು ಜ್ಞಾಪಕವೇ ಇಲ್ಲ ಅವ್ರಿಗೆ. ಹಮಾಲಿ ಅನ್ನೋದು ಜ್ಞಾಪಕವೇ ಇಲ್ಲ ಅವ್ರಿಗೆ. ಯಾವುದೇ ಸವಲತ್ತು ಇದುವರೆಗೂ ಹಮಾಲಿಗೆ ಮಾಡಿಕೊಟ್ಟಿಲ್ಲ. ಇದುವರೆಗೂ ಯಾವ ಗೌರ್ಮೆಂಟ್ ಬಂದ್ರೂ, ಇದುವರೆಗೂ ಯಾವ ಸರ್ಕಾರನೂ ಬಂದ್ರೂ ಯಾವ್ದು ಇದುವರೆಗೂ ಮಾಡಿಕೊಟ್ಟಿಲ್ಲ ನಮ್ಗೆ. ಇದುವರೆಗೂ ನಾವು ದುಡಿತಾನೆ ಇದ್ದೀರಿ, ಇನ್ನು ದುಡಿತಾನೆ ಇದ್ದೀರಿ.
ಏನೇನು ಸವಲತ್ತು ಮಾಡಬೇಕಾಗಿತ್ತು, ಏನೇನು ಬೇಕಾಗಿತ್ತು?
ನಮಗೆ ಬೇಕಾಗಿರೋದು ಏನಂದ್ರೆ ಪಿಂಚಣಿ ಬೇಕು. ಇನ್ನು ಸರ್ವಿಸ್ ಆದ್ರೆ 60 ವರ್ಷ ಆದ್ರೆ
ಹೇಳಿ.
ಪಿಂಚಣಿ ಬೇಕು, ಪಿಂಚಣಿ ಬೇಕು, ಪಿಂಚಣಿ ಇಲ್ಲ.
ಸರ್ಕಾರದಿಂದ ವಸತಿ ಗೃಹ ಮಾಡಿಕೊಡ್ತೀರಾ ಅಂತ ಸುಮಾರು ವರ್ಷಗಳಿಂದ ಹೇಳ್ತಾನೆ ಇದ್ದಾರೆ. ನಮ್ಗೆ ಯಾವುದು ಮಾಡಲಿಲ್ಲ. ನಾವು ಸುಮಾರು 30-35 ವರ್ಷದಿಂದ ದುಡಿತಾನೆ ಇದ್ದೀರಿ.
ಶಾಸಕ ಆ ಟೈಮ್ ಬರ್ತಾರೆ, ಮಾಡ್ತಾ ಇರ್ತಾರೆ, ಅದು ಮಾಡ್ಕೊಡ್ತೀವಿ, ಇದು ಮಾಡ್ಕೊಡ್ತಾರೆ ಅಂತಾರೆ, ಮತ್ತೆ ಅದನ್ನ ಕೊಡ್ದೇನೆ ಹೋಗ್ಬಿಡ್ತಾರೆ.
ಎಲ್ಲರೂ ಬರ್ತಾರೆ, ಎಲ್ಲರೂ ಹೇಳ್ತಾರೆ, ಹೋಗ್ತಾ ಇರ್ತಾರೆ.
ವೆಂಕಟೇಶ್ ಇದ್ರು. ಅವಾಗ ಬಂದಾಗ ಅವನು ಅವಾಗ ನಾವು ಅದು ಮಾಡ್ಕೊಡ್ತೀವಿ, ಇದು ಮಾಡ್ಕೊಡ್ತೀವಿ ಅಂದ್ರು, ಏನು ಮಾಡಲಿಲ್ಲ. ಇದು ನಾರಾಯಣ ಸ್ವಾಮಿ ಬಂದರು, ಯಾರೋ ಇದು ನಾವು ಬೆತ್ಮಂಗಲ ನಾರಾಯಣ ಸ್ವಾಮಿ, ಆತನ ಬಂದು ಏನೇನೋ ಮಾಡ್ಕೊಡ್ತೀನಿ ನಿಮ್ಗೆ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂದರು, ಅವರು ಮಾಡಲಿಲ್ಲ. ಇವಾಗ ಈತನ ಎಸನ್ ಬಂದಿದ್ದಾನೆ, ಎಸನ್ ಬಂದು ಅಲ್ಲಿ ನಮ್ಮನ್ನೆಲ್ಲ ಬೆನ್ನುಗಳು ತಟ್ಟಿ ನಿಮ್ಗೆ ಏನೋ ಅನುಕೂಲ ಆಗಿ ಮಾಡ್ಕೊಡ್ತೀನಪ್ಪ ಅಂದರು, ಅದು ಮಾಡಲಿಲ್ಲ.
ಯಾವುದೋ ಒಂದು ತಾಲೂಕು
ನಾವು ಬೇಕಾದ್ರೆ ದುಡಿತಾ ಇರೋದಾಗ್ಯದ, ನಮ್ಗೆ ಏನು ಸವಲತ್ತು ಅನ್ನೋದು ಒಂದು ಸೂರು ಇಲ್ಲ ನಮಗೆ, ಏನು ಸವಲತ್ತು ಇಲ್ಲ ನಮಗೆ.
ಸರ್ಕಾರದಿಂದ ಯಾವ ಸೌಲಭ್ಯನೂ ಇಲ್ಲ ನಮ್ಗೆ.
ನಾವು ದುಡಿಬೇಕು, ನಾವು ತಿನ್ನಬೇಕು. ಏನೋ ಒಂದು ಏಟು ಬಿತ್ತು, ಒಂದು ಇದಾಯಿತು, ಏನು ಒಂದು ರೂಪಾಯಿ ನಮ್ಗೆ ಇದಿಲ್ಲ ನಮಗೆ ಗೌರ್ಮೆಂಟ್ನಿಂದ. ಏನು ನಾವು ಸುಮಾರು ಇದು ಮಾಡ್ಬೇಕು ನಾವು?
ನಿಮ್ಗೆ ಇನ್ಶೂರೆನ್ಸ್ ಏನಾದ್ರು ಮಾಡಿಸ್ಕೊಟ್ಟಿದ್ದಾರೆ ಅವರು?
ಯಾವುದು
ಏನಿಲ್ಲ ಸರ್, ಏನು ಮಾಡಲಿಲ್ಲ.
ಇನ್ಶೂರೆನ್ಸ್ ಅಂತ ಇದೆ ಏನೂ ಇಲ್ಲ.
ನಮ್ಮಷ್ಟು ನಾವೇ ಬ್ಯಾಂಕಲ್ಲಿ ಮಾಡ್ಕೊಂಡಿರೋದು ಇನ್ಸೂರೆನ್ಸ್ ಐತೆ ಅಷ್ಟೇ.
ನಾವೇನೋ ಕಷ್ಟಪಟ್ಟು ಏನೋ ಅಷ್ಟೋ ಇಷ್ಟೋ ಮಾಡ್ಕೊಂಡಿರೋದಿದೆ, ಗೌರ್ಮೆಂಟ್ನಿಂದ ಸವಲತ್ತು ನಮ್ಗೆ ಏನೂ ಇಲ್ಲ.
ನಾವು ಕಷ್ಟ ಬಿಟ್ಟು ನಾವು ಬ್ಯಾಂಕಲ್ಲಿ ಮಾಡ್ಕೊಂಡಿರೋ ಒಂದು ಇನ್ಸೂರೆನ್ಸ್ ಐತೆ ಅಷ್ಟೇ. ಆ ಬೇರೆ ಇನ್ಸೂರೆನ್ಸ್ ಯಾವುದು ಮಾಡ್ಕೊಟ್ಟಿಲ್ಲ,
ಲೈಸೆನ್ಸ್ ಹೋಲ್ಡರ್ಗೆಲ್ಲ ಇನ್ಶೂರೆನ್ಸ್ ಮಾಡಿಲ್ಲ ಕಾರ್ಮಿಕ ಇಲಾಖೆಯಿಂದ?
ಇನ್ನು ಅದು ಮಾಡಿಲ್ಲ.
ಅದನ್ನ ಕೇಳಿಲ್ಲ ನೀವು?
ಕೇಳಿದೀವಿ, ಈ ಸಲ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಮೊನ್ನೆ ಮೊನ್ನೆ ಅಂಬೇಡ್ಕರ್ ಇದ್ರಲ್ಲಿ ಬಂದಿದ್ದಾಗ ಆ ಮೇಡಮ್ ಬಂದು ಹೇಳಿದ್ದಾರೆ, ಮಾಡ್ಕೊಡ್ತೀವಪ್ಪ ಈ ಸಲ ಅದೆಲ್ಲ ಅನ್ನೋದು.
ಮಾಡ್ಕೊಡ್ತೀರಿ ಮಾಡ್ಕೊಡ್ತೀರಿ ಅಂತ ಅಂದ್ರೆ ಇದು ಏನು ಮಾಡಲಿಲ್ಲ ಅವರು.
ಕಟ್ಟಡ ಕಾರ್ಮಿಕರದೈತೆ, ನಮ್ದಿಲ್ಲ. ಹಾಂ, ಅದೇ ಅದೇ ಅದನ್ನೇ
ನಮ್ದಿಲ್ಲ.
ಎಲ್ಲ ಕಾರ್ಮಿಕರಿಗೂ ಲೈಸೆನ್ಸ್ ಕಾರ್ಡ್ ಇದೆ, ಎಲ್ಲ ಕಾರ್ಡ್ ಲೈಸೆನ್ಸ್ ಇದು ಮಾಡಿಕೊಡ್ತಾರೆ. ಅವ್ರಿಗೆ ಏನೇನು ಸೌಲಭ್ಯಗಳು ಬೇಕೋ ಎಲ್ರಿಗೂ ಇದೆ. ನಮ್ಮ APMC union ಕೂಲಿಯವ್ರಿಗೆ ಯಾವುದೇ ಒಂದು ಸರ್ಕಾರದಿಂದ ಒಂದು ಸವಲತ್ತು ಕೊಟ್ಟಿಲ್ಲ.
ಆದಷ್ಟು ಬೇಗನೆ ಮಾಡ್ಕೊಳ್ಬೇಕಂತ ಕೇಳ್ಕೊಂತೀನಿ.
ಆದಷ್ಟು ಬೇಗ ಯಾವುದಾದ್ರೂ ನಮಗೆ ಯಾವುದಾದ್ರು ಅನುಕೂಲ ಮಾಡಿಕೊಡ್ಬೇಕಂತ ಈಗಿನ ಶಾಸಕರಿಗೂ ಕೇಳ್ಕೊತೀವಿ, ಎಲ್ಲ ಅಧಿಕಾರಿಗಳಿಗೂ ಕೇಳ್ಕೊತೀವಿ.